4-5 ವಾರಗಳ ತರಬೇತಿಯನ್ನು ಏನು ಪಡೆದಿದ್ದೀರಿ, ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ತರಬೇತಿಯನ್ನು ಪಡೆದು ನಾನು ಪರೀಕ್ಷೆ ಬರೆದು ಆ ಪರೀಕ್ಷೆಯಲ್ಲಿ ನಾನು ಚೆನ್ನಾಗಿ ಮಾಡಬಲ್ಲೆ, I can do very well ಅಂತ ಎಷ್ಟು ಜನಕ್ಕೆ ಅನಿಸುತ್ತೋ ಅವ್ರು ಮಾತ್ರ ಕೈ ಎತ್ತಿ. ಕ್ವಶನ್ ರಿಪೀಟ್ ಮಾಡಲಾ? ಇಲ್ಲಿರುವ ಎಷ್ಟು ಜನರಿಗೆ ಈ ತರಬೇತಿಯನ್ನು ಪಡೆದಿದ್ದೀವಲ್ಲ ನಾವು, ಆ ತರಬೇತಿಯನ್ನು ಪಡೆದದ್ದಕ್ಕೆ ನಾನು ಪರೀಕ್ಷೆ ಬರೆದು ಪರೀಕ್ಷೆಯಲ್ಲಿ ಒಂದೊಳ್ಳೆಯ ಫಲಿತಾಂಶ ಬರಬಹುದು, ಎಸ್ ಚಾನ್ಸ್ ಇದೆ ಅಂತ ಎಷ್ಟು ಜನಕ್ಕೆ ಅನಿಸುತ್ತೆ? ಕೌಂಟ್ ಮಾಡ್ಕೊಳ್ಳಿ ಸರ್, ಕೈನ, ಕಾಲಲ್ಲ, ಕೈ ಇಳಿಸಿ ನೋಡಿ. ಇದು ನಮ್ಮ ಭಾರತದ ದುರ್ದೈವ. ನಾನು ಕೇಳಿದ ಪ್ರಶ್ನೆ ಎಷ್ಟು ಸರಳವಾಗಿತ್ತು ಅಂದರೆ, ನಿಮಗೆ ಅನಿಸುತ್ತೆ ಅಂತ ನೀವು ಬಂದೇ ಬರಲಿ ಅಂತ ನಿಮ್ಮ ಮೇಲೆ ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿರಿ ಅಂತ ನಾನು ಕೇಳಲಿಲ್ಲ. ನಾನು 17, 18ರಂದು ನಡೆಯಲಿರುವ ಈ ಬಾರಿಯ ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಥವಾ ಸಿಇಟಿ ಅಲ್ವಾ ಇರೋದು ಈಗ ಫಸ್ಟು, ಅದರಲ್ಲಿ ನನಗೆ ತೃಪ್ತಿ ಆಗೋ ಹಾಗೆ ಒಳ್ಳೆ ರೀತಿಯಲ್ಲಿ ನಾನು ಪರೀಕ್ಷೆ ಬರೀತೀನಿ, ಒಳ್ಳೆ ಫಲಿತಾಂಶ ಬರುತ್ತೆ ಅಂತ ಅಂದ್ಕೊಳ್ಳೋದಿದೆಯಲ್ಲ, ಅದು ನಿಮ್ಮ ಯಶಸ್ಸಿನ ಮೊದಲ ಮೆಟ್ಟಿಲು, ಮೊದಲ ಹೆಜ್ಜೆ. ಪಾಯಿಂಟ್ ಚೆನ್ನಾಗಿದ್ದರೆ ಚಪ್ಪಾಳೆ ಬಾರಿಸ್ಬೇಕು. ರಿಪಿಟೇಷನ್ ಮಾಡಿಸ್ತಾರಲ್ಲ ನಿಮ್ಮ CETಲಿ, ರಿಪೀಟ್ ಕೇಳ್ತೀನಿ ಕ್ವಶನ್. ತರಬೇತಿ ಪಡೆದ್ವಲ್ಲ 4-5 ವಾರ ನಾವೆಲ್ಲ ಈಗ ಇಲ್ಲಿ ತನಕ, ಈಗ ಹೇಳಿ ಎಷ್ಟು ಜನಕ್ಕೆ ಅನಿಸುತ್ತೆ 17, 18 ನಡೆಯೋ ಪರೀಕ್ಷೆಯಲ್ಲಿ ಈ ತರಬೇತಿಯನ್ನು ಪಡೆದದ್ದಕ್ಕೆ ನಾನು ಪರೀಕ್ಷೆಯನ್ನು ಚೆನ್ನಾಗಿ ಮಾಡಬಹುದು, ಮಾಡಬಲ್ಲೆ, ಎಸ್ ಆಗ್ಬೋದಪ್ಪ, ಚೆನ್ನಾಗಿ ಬರೀಬೋದು ನಾನು ಪರೀಕ್ಷೆ ಅಂತ ಎಷ್ಟು ಜನಕ್ಕೆ ಅನಿಸುತ್ತೆ? ಈಗ ಕೈ ಎತ್ತಿ. ಕೈ ಇಳಿಸಿ ನೋಡಿ. ಇದು ನಮ್ಮ ಸಮಸ್ಯೆ. ನಾನಿಮಗೊಂದು ಕ್ಲೂ ಕೊಟ್ಟೆ, ಅದೇನಪ್ಪ ಅಂದರೆ, ನಮಗೆ ಜನ್ಮ ನೀಡಿದ ತಾಯಿಯೂ ಕೂಡ ನಾವು ಅಳದೆ ನಮಗೆ ಹಾಲನ್ನು ಕುಡಿಸೋದಿಲ್ಲ. ಮಗು ಮಲಗಿದೆ ಅಂತ ಸುಮ್ಮನೆ ಇರ್ತಾಳೆ ತಾಯಿ ಆದಳು ಕೂಡ. ಅಂತಹದ್ರಲ್ಲಿ ಲಕ್ಷ ಲಕ್ಷಗಟ್ಟಲೆ ಜನ ಸಿಇಟಿ ಬರೀತಾ ಇದ್ದಾರೆ, ಹೊರ ರಾಜ್ಯದಿಂದ ಬಂದು ಬರೀತಾ ಇದ್ದಾರೆ, ಹೊರದೇಶದಿಂದ ಬಂದು ಬರೆಯೋರು ಇದ್ದಾರೆ. ಈಗ ಅಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ 4-5 ವಾರ ನಿಮಗೊಂದು ತರಬೇತಿ ಸಿಕ್ಕಿದೆ, ಅದರಿಂದ ನನಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗಲೇಬೇಕು ಅನ್ನೋ ಸದ್ಭಾವನೆ, ಪಾಸಿಟಿವ್ ಆ್ಯಟಿಟ್ಯೂಡ್, ಆಪ್ಟಿಮಿಸಮ್, ಸಕಾರಾತ್ಮಕ ಮನೋಭಾವನೆ ಇದೆಯಲ್ಲ, ಅದನ್ನು ಯಾರು ಹೊಂದುತ್ತೀರೋ ಅವರಿಗೆ ಮಾತ್ರ ಒಳ್ಳೆಯದಾಗುತ್ತೆ.
ಹಾಗಾಗಿ ಮೊದಲು ನೀವು ಈ ಪರೀಕ್ಷೆ ಬರೆಯೋದಕ್ಕಿಂತ ಮುಂಚೆ ನಿಮಗೆ ಬೇಕಾಗಿರುವ ಮೊಟ್ಟ ಮೊದಲ ಅತ್ಯವಶ್ಯಕವಾದ ಅಂಶ ಏನಪ್ಪ ಅಂದರೆ, ನಾನು ಬರೋ 17, 18ನೇ ತಾರೀಕು ಏನು ಪರೀಕ್ಷೆ ಇದೆ ಅದರಲ್ಲಿ ನಾನು ಚೆನ್ನಾಗಿ ಮಾಡಬಲ್ಲೆ, ಚೆನ್ನಾಗಿ ನಾನು ಮಾಡಲೇಬೇಕು, ನಾನು ಮಾಡೇ ಮಾಡ್ತೀನಿ, ಅದರಿಂದ ನನಗೆ ಒಳ್ಳೆಯ ಫಲಿತಾಂಶ ಬಂದೇ ಬರುತ್ತೆ ಅನ್ನುವ ಭಾವನೆಯಲ್ಲಿ, ಆ ಫೀಲಿಂಗಲ್ಲಿ, ಆ ಆ್ಯಟಿಟ್ಯೂಡಲ್ಲಿ ನೀವಿರಬೇಕು. ಆ ಭಾವನೆ ನಿಮ್ಮಲ್ಲಿ ಎಷ್ಟು ಉತ್ಕಟವಾಗಿರುತ್ತೋ, ಎಷ್ಟು ಆಳವಾಗಿರುತ್ತೋ, ಎಷ್ಟು ಪರಿಶುದ್ಧವಾಗಿರುತ್ತೋ ಮತ್ತು ಆ ಭಾವನೆ ಎಷ್ಟು ಸದೃಢವಾಗಿರುತ್ತೋ ಆ ಮಟ್ಟದ ಯಶಸ್ಸು ನಿಮಗೆ ಸಿಗುತ್ತೆ ಅಷ್ಟೆ. ಅಷ್ಟು ಹೇಳಲಾಗಿಯೂ ಎರಡನೇ ಬಾರಿ ಕೇಳಲಾಗಿಯೂ ನೀವು ಎರಡನೇ ಬಾರಿ ಇನ್ನೂ ಕಡಿಮೆ ಕೈ ಎತ್ತಿದ್ರೆ ಮೇಡಮ್, ನೀವು ಗಣಿತ ನೀವು ಲೆಕ್ಕಾಚಾರ ಮಾಡಬೇಕಾಗಿ ವಿನಂತಿ. ಒಂದನೇ ಸಲ ಕೈ ಎತ್ತಿದ್ರಲ್ಲ, ನೋಡಪ್ಪ ಹಿಂಗದು ನೋಡು ಹಣೆ ಬಾರ ಹೆಂಗಿದೆ ಭಾರತದ, ಎರಡನೇ ಸಲ ಇನ್ನೂ ಹಾಳಾಗೋಗ್ಲಿ ಬಿಡಿ ಸರ್ ಅಂತ ಇನ್ನೂ ಕೈ ಎತ್ತಲಿಲ್ಲ. This shows how we are serious. ಇದು ತೋರಿಸುತ್ತೆ ನಾವು ನಮ್ಮ ಜೀವನದ ಅತ್ಯಂತ ಪರ್ವಕಾಲದಲ್ಲಿರೋ ನಾವು ನಮ್ಮ ಭವಿಷ್ಯದ ದಿಕ್ಕನ್ನೇ ಬದಲಾಯಿಸಬಲ್ಲಂಥ ಪರೀಕ್ಷೆ ಬರೆಯಕ್ಕೆ ಹೊರಟಿರೋ ನಾವು ಪರೀಕ್ಷೆಯ ಬಗ್ಗೆ ಎಂತಹ ಭಾವನೆಯನ್ನು ಹೊಂದಿದ್ದೀವಿ ಅನ್ನೋದು ಬಹಳ ಮುಖ್ಯ. ನಿಮ್ಮ ನೆನಪಿನ ಶಕ್ತಿ, ನಿಮ್ಮ ತಯಾರಿ, ನಿಮ್ಮ ಪೈಪೋಟಿ ಅದೆಲ್ಲವೂ ನೆಕ್ಸ್ಟ್, ಇದು first. At least from now start having positive vibes within your mind. ನಿಮ್ಮ ಮನಸ್ಸಿನ ಅಂತರಾಳದಲ್ಲಿ ನಾನು ಪರೀಕ್ಷೆಯನ್ನು ಚೆನ್ನಾಗಿ ಬರಿತೀನಿ, ಸಾಧ್ಯವಾದಷ್ಟು ಅದರಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ ಅಂತ ನೀವು ಅಂದ್ಕೊಳ್ಳಿ. ಅದು ಖಂಡಿತ ನಿಮಗೆ ಸಹಾಯಕ್ಕೆ ಬರುತ್ತೆ. ಎಲ್ಲೋ ಯಾವತ್ತೋ ಓದಿದ್ದೊಂದು ಪಾಯಿಂಟು ನಿಮ್ಮ ಮನಸ್ಸಿನ ಆಳದಲ್ಲಿ ಸಕಾರಾತ್ಮಕ ಭಾವನೆ ಇರೋದ್ರಿಂದ ನಿಮಗದು ನೆನಪಿಗೆ ಬಂದ್ಬಿಡುತ್ತೆ, ಚಕ್ ಅಂತ ನಿಮಗೊಂದು ಮಾರ್ಕ್ ಆ್ಯಡ್ ಆಗಿಬಿಡುತ್ತೆ. ನನಗೆ ನನ್ನ PUC ದಿನಗಳ ನೆನಪು ಬರ್ತಾ ಇದೆ. ಅಜಯ್ ಪೈ ಅಂತ ನನ್ನ ಸೀನಿಯರ್, ಅವಾಗ CET ಮಾತ್ರ ಇತ್ತು, 60 ಮಾರ್ಕ್ಸ್ಗೆ 3 ಪೇಪರ್ ಇರೋದು. ಮ್ಯಾಥ್ಸು ಅಲ್ಲಿ ಇರ್ತಿತ್ತು, 4 ಪೇಪರ್, 2 ದಿವಸ ಒಂದು ಪೇಪರ್, 2 ದಿವಸ ಒಂದು ಪೇಪರ್. ಫಲಿತಾಂಶ ಬಂತು, ನಮಗೆ ಹೆಚ್ಚು ಮಾಹಿತಿ ಇಷ್ಟು ವಾಟ್ಸಪ್ ಏನಿರಲಿಲ್ಲ. ವಾಪಸ್ ಬಂದು ಮತ್ತೆ ಹಾಸ್ಟ್ಲಿಗೆ ಸೇರಿದೆ ನಾನು. ಫಸ್ಟ್ ಇಯರ್ ಪಾಸಾಗಿ ಸೆಕೆಂಡ್ ಇಯರಿಗೆ ಬಂದೆ, ಸೆಕೆಂಡ್ ಇಯರ್ ಮುಗಿದು CET ಬರೋದು ಮತ್ತೆ ವಾಪಸ್ ಬಂದು ಹಾಸ್ಟ್ಲಿಗೆ ಸೇರ್ಕೊಂಡ ಪೈ, ಅಜಯ್ ಪೈ. ಅಣ್ಣ ಯಾಕಣ್ಣ ಅಂದೆ. ಒಂದು ಘಟನೆ ಹೇಳ್ದ, ಬಹುಶಃ ನಿಮಗೆ ನನಗೆ ಹೇಳ್ತಾ ಇದ್ದೀನಿ, ನನಗೆ ಈಗಲೂ ಸಹ ರೋಮಾಂಚನ ಆಗುತ್ತೆ ಅಂತ ಹೇಳುವಾಗ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ PUC results ಬರುತ್ತೆ, ನಿಮ್ಮ CET results ಬರುತ್ತೆ, ಕೌನ್ಸಿಲಿಂಗ್ ಅವಾಗೆಲ್ಲ ಮ್ಯಾನ್ಯುವಲ್ ಹೊರಗಡೆ ಡಿಸ್ಪ್ಲೇ ಮಾಡಿದ್ರು, ಮ್ಯಾನ್ಯುವಲ್ ಎಲ್ಲ ರೆಕಾರ್ಡ್ಸ್ ತಗೊಂಡು ಹೋಗ್ಬೇಕಿತ್ತು ಅವಾಗ PU ಬೋರ್ಡಲ್ಲಿ. ಲಾಸ್ಟ್ ಮೆಡಿಕಲ್ ಸೀಟ್ ಉಳಿದಿದೆ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, last medical seat madam sir. Ajay Pai ಹೋಗಬೇಕು, ಅದಕ್ಕಿಂತ ಮುಂದೆ ಒಬ್ಬ ಹುಡುಗಿ ಇದ್ದಾಳೆ.
ಇವ್ರು ಕೇಳಿದರು, ಒಂದೇ ಸೀಟ್ ಉಳಿದ ಡಿಸ್ಪ್ಲೇ ತಗ. ಈ ಹುಡುಗನ ತಂದೆ ಆ ಹುಡುಗಿಯ ತಂದೆ ಕಾಲಿಗೆ ಬಿದ್ದರು, ಗೋಳಾಡಿದ್ರು, ಹತ್ರು. ಇವನು ಅತ್ತ, ನಾನು ಹುಡುಗ ಮನೆ ಸಾಕ್ಬೇಕಾದನು, ಬಿಟ್ಬಿಡಿ, ನೀವು ಕುತ್ಕೊಳ್ಳಿ, ನಾನು ಹೋಗಿ ಸೀಟ್ ತಗೊಂತೀನಿ ಅಂದರು. ಅವ್ರು ಇವ್ರಿಗಿಂತ ಜೋರಾಗಿ ಅಳಕ್ಷ, ನನ್ನ ಮಗಳು ಡಾಕ್ಟ್ರ್ ಆಗ್ಬೇಕು ಅಂತ ನಾವು ಕನಸ್ಕೊಂಡಿದ್ವಿ, ಮೆರಿಟ್ ಸೀಟ್ ಸಿಗ್ತಾ ಇದೆ, ಒಳ್ಳೆ ಕಾಲೇಜಲ್ಲಿ ಒಂದೇ ಸೀಟ್ ಉಳಿದಿದೆ, ಲಾಸ್ಟ್ ಇದೆ, ನಾವು ಬಿಡೋದು ಏನು ತಿಕ್ಕಾಟ. ಕೊನೆಗೆ ಅವ್ರು ಒಳಗಿದ್ದರು ಹೊರಗೆ ಬಂದು ಎಲ್ಲರನ್ನೂ ಸಮಾಧಾನ ಮಾಡಿ ಎಲ್ಲರಿಗೂ ನೀರು ಕುಡಿಸಿ ಕೊನೆಗೆ ಆ ಹುಡುಗಿನೇ ಸೀಟ್ ತೊಗೊಂಡ್ಲು. ಅಜಯ್ ಪೈಗೆ ಸೀಟ್ ಸಿಗಲಿಲ್ಲ. ಒಂದು ವರ್ಷ ಮತ್ತೆ ಓದಬೇಕಾಯ್ತು. ಅಗೇನ್ ಸೇಮ್ ಪ್ರಾಬ್ಲಮ್, ವಾಟ್ಸಪ್ ಇಲ್ಲ. ಅಜಯ್ ಪೈ ಈಗ ಎಲ್ಲಿದ್ದಾರೆ ನನಗೂ ಗೊತ್ತಿಲ್ಲ, ಏನಾಯಿತು ಮುಂದೆ ಅಂತ ನನಗೂ ಮಾಹಿತಿ ಕೊರತೆ, ಅವಾಗ ಅಷ್ಟು ನಾವು ಬುದ್ಧಿವಂತರಿರಲಿಲ್ಲ. ಯಾಕೆ ಈ ಉದಾಹರಣೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಂದ ಸಿಗಬಲ್ಲಂಥ ಕಡಿಮೆ 0.25, 0.5, 0.11 ಇಷ್ಟು ಕೂದಲೆಳೆಯ ಅಂತರದಲ್ಲಿ ನಿಮ್ಮ ಭವಿಷ್ಯವೇ ವ್ಯತ್ಯಾಸವಾಗ್ಬೋದು. ಬಹಳ ಜಾಗೃತರಾಗಿರಿ, ಎಲ್ಲ ಕಣ್ಣಾಗ ಪರೀಕ್ಷೆ ಬರೀರಿ, ತುಂಬ ಅಲರ್ಟ್ ಆಗಿರಿ. ಒಂದು ಸಣ್ಣ ವ್ಯತ್ಯಾಸ ನೋಡಿದ್ರಲ್ವ, ಅವ್ನಿಗೆ ಒಂದು 0.25 ಎಲ್ಲಾರ ಸ್ವಲ್ಪ ಒಂದು ನೆಗೆಟಿವ್ ಆಗದೇನೆ ಬಂದಿದ್ರೆ ಆ ಹುಡುಗಿಗಿಂತ ಒಂದು ರ್ಯಾಂಕ್ ಮುಂದೆ ಇರ್ತಿದ್ ನಾನು, ಅವನಿಗೆ ಸಿಕ್ಬಿಡೋದ. ಮತ್ತೆ ಒಂದು ವರ್ಷ ಓದಬೇಕಾಯ್ತು. ಆಮೇಲೆ ಅಜಯ್ ಪೈ ಏನಾದ ಅಂತ ನನಗೆ ಗೊತ್ತಿಲ್ಲ. ಬಹಳಷ್ಟು ಜಾಗ್ರತೆಯಿಂದ ನೀವು ಪರೀಕ್ಷೆ ಬರೀಬೇಕಾಗುತ್ತೆ. ನನ್ನ ಮೊದಲ ಪಾಯಿಂಟ್ ಏನಿತ್ತು, ಪರೀಕ್ಷೆ ಬರೆಯುವಾಗ, ಬರೆಯುವ ಮುನ್ನ, ಬರಿಬೇಕಾದ್ರೆ ಸದ್ಭಾವನೆ ಇರಲಿ, ಸಕಾರಾತ್ಮಕ ಮನೋಭಾವನೆ ಇರಲಿ, ಧೈರ್ಯ ಇರಲಿ, ಒಳ್ಳೆ ಚೆನ್ನಾಗಾಗತ್ತೆ ಅಂತ ಆಶಾಭಾವನೆ ಇರಲಿ ಒಂದು. ಎರಡನೇದು ಗಂಭೀರತೆ ಇರಲಿ ಅಂತ ಈ ಕತೆ ಅಲ್ಲ, ನಿಜವಾದ ಪ್ರಸಂಗನ ಹೇಳಿದ್ದು. ಗಂಭೀರತೆ ಬೇಕು. ನಾವು ಬಂದ ತಕ್ಷಣ ಚೆಕ್ ಮಾಡಿದ್ದು ಅದನ್ನೇ. ಈ ಕಡೆ ಸ್ವಲ್ಪ ಜಾಸ್ತಿ ಇತ್ತು, ಈ ಕಡೆ ಗಂಭೀರತೆ ಕಡಿಮೆ ಇತ್ತು. ನೋಡಿದೆ ನಾನು ಕ್ಯಾಶುವಲಾಗಿ ಆರಾಮಾಗಿ ಕುಂತಿದ್ದರು, ಒಂಥರ ಮ್ಯಾಟ್ನಿ ಶೋಗೆ ಬಂದಂಗೆ. ನಡೆದಿಲ್ಲ ತಮ್ಮ, ಗಂಭೀರವಾಗಿರ್ಬೇಕು. ಎಷ್ಟು ನೀವು ಸೀರಿಯಸ್ ಆಗಿರ್ತೀರೋ, ಎಷ್ಟು ನಿಮ್ಮ ಪ್ರೊಫೆಷ್ನಲ್ ಕೋರ್ಸ್ ಬಗ್ಗೆ, ಮುಂದಿನ ದಿನಗಳ ಬಗ್ಗೆ ಸೀರಿಯಸ್ ಆಗಿರ್ತೀರೋ, ಆಶಾಭಾವನೆ, ಪಾಸಿಟಿವ್ ಆ್ಯಟಿಟ್ಯೂಡ್ ನಿಮ್ಮನ್ನು ಹೇಗೆ ಕಾಪಾಡುತ್ತೋ, ನೀವು ಬರೆಯಲಿರುವ ಪರೀಕ್ಷೆ, ಮುಂದೆ ನೀವು ಓದಲಿರುವ ವಿದ್ಯಾಭ್ಯಾಸದ ಬಗ್ಗೆ ನಿಮಗೆ ಎಷ್ಟು ಗಂಭೀರತೆ ಇದೆಯೋ, ಎಷ್ಟು ಸೀರಿಯಸ್ನೆಸ್ ಇದೆಯೋ ಅದು ಬಹಳ ಮುಖ್ಯ. ಇವೆರಡನ್ನು ಹೊಂದಿದಾಗ ಮಾತ್ರ ನೀವು ಮುಂದುವರಿಬೇಕು. ಕ್ಲಿಯರಾ? ನಾವು are you positive about your exams? ನಿಮಗೊಂದು ಪರೀಕ್ಷೆ ಬಗ್ಗೆ ಸಕಾರಾತ್ಮಕ ಮನೋಭಾವನೆ ಇದೆಯಾ? ನೀವು ಗಂಭೀರವಾಗಿ ಪರೀಕ್ಷೆ ಬರೆಯೋದಕ್ಕೆ ರೆಡಿಯಾಗಿದ್ದೀರಾ? ಹಂಗಂದ್ರೆ ಅರ್ಧ ಕೆಲಸ ಮುಗೀತು. ಈಗ ಬರೋ ಪ್ರಶ್ನೆ, ಸರ್ ನಾವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಏನೆಲ್ಲ ಓದ್ಬಿಟ್ಟಿದ್ದೀವಿ, ಎಷ್ಟೊಂದು ವಿಷಯಗಳಿದಾವೆ, ಮತ್ತು ನಾನು ಈ ಥರ ಎಲ್ಲ ಹುಚ್ಚುಚ್ಚಿರ್ತಾರೆ, ಹೆಂಗೆ ಬೇಕಂಗೆ ಕಟಿಂಗ್ ಮಾಡಿಸ್ಕೊಂಡಿದ್ದಾರೆ, ಹೆಂಗೆ ಬೇಕಂಗೆ ಟಿ ಶರ್ಟ್ಗಳು ಹಾಕ್ಕೊಂಡಿದ್ದಾರೆ, ಹೆಂಗೆ ಬೇಕಂಗೆ ಡ್ರೆಸ್ ಹಾಕ್ಕೊಂಡಿದ್ದೀರಾ, ಒಂಥರ ಹುಚ್ಚು ಕೋಡಿ ಮನಸ್ಸು, ಅದು 16ರ ವಯಸ್ಸು ಅನ್ನಂಗೆ ಒಂಥರ ಇನ್ನೂ ಒಂಥರ ಏನೋ ಹವಾದಲ್ಲಿದ್ದೀರ ನೀವಿನ್ನು ಅಲ್ವಾ ಸರ್? ಇದೆಲ್ಲದರ ಮಧ್ಯೆ ಅದು ಮರ್ತು ಹೋಗ್ಬಿಟ್ರೆ ಏನು ಮಾಡೋದು?
You will not forget. ನೀವು ಮರೆಯೋದಕ್ಕೆ ಚಾನ್ಸೇ ಇಲ್ಲ. ನೀವು ಸಕಾರಾತ್ಮಕವಾಗಿದ್ದರೆ, ನೀವು ಸೀರಿಯಸ್ ಆಗಿದ್ದರೆ, ಅದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಒಂದು ಟೆಕ್ನಿಕ್ ಸ್ವಲ್ಪ ನಾನು ಮುಂಚೆನೇ ಬಂದು ಹೇಳಿದರೆ ಬಹಳ ಹೆಲ್ಪ್ ಆಗ್ತಿತ್ತು ನಿಮಗೆ. ಬಟ್ ಈವನ್ ನಾವು ಭಯದಿಂದ, ಆತಂಕದಿಂದ, ಗಡಿಬಿಡಿಯಿಂದ ಆಗ್ತಕ್ಕಂಥ ತಪ್ಪುಗಳನ್ನು ನೀವು ಈ 11th ಅವರಲ್ಲಿ ಕಡಿಮೆ ಮಾಡ್ಕೊಳ್ಬೋದು. ಹೇಗೆ ಅಂದರೆ, ಪರೀಕ್ಷೆಯ ಏನು ದಿನ ಈಗಲೂ ಪ್ರಾಕ್ಟೀಸ್ ಮಾಡಿಸ್ತೀನಿ ನಾನು ನಿಮಗೆ, ಬಿಡೋದಿಲ್ಲ. 4-2-6-2 ಟೆಕ್ನಿಕ್ ಅಂತ ಕರಿತೀವಿ ಅದಕ್ಕೆ. 4 2 ಇಲ್ಲ ಇಲ್ಲ ಬೇಡ ಬಿಡಿ ಸರ್, ನಾನು ಚಕ್ಪಿಸಿದೆ ಅಂತ ಮತ್ತೆ ಅವ್ರು ನೆನ್ಪಿಟ್ಕೊಳ್ಳಿ. 4-2-6-2 ಟೆಕ್ನಿಕ್. ಹಾಗಂದ್ರೆ ಏನು? ನಿಮ್ಮ ಮನಸ್ಸು ಭಯಕ್ಕೆ, ಆತಂಕಕ್ಕೆ, ಉದ್ವೇಗಕ್ಕೆ, ಸಂಶಯಕ್ಕೆ, ಚಂಚಲತೆಗೆ ಒಳಗಾಗುವ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಟು ಒಂದು ರೀತಿಯ ಏಕಾಗ್ರತೆ, ತಲ್ಲೀನತೆ, ತನ್ಮಯತೆಯನ್ನು ತಂದುಕೊಡುವಂತಹ ಒಂದು ಉಸಿರಾಟದ ಪದ್ಧತಿ. ಅದನ್ನು ಪ್ರಾಣಾಯಾಮ ಅಂತ ಕರಿತೀವಿ. ನಿಮಗೆ ಬೇಡ, 4-2-6-2 ಟೆಕ್ನಿಕ್ ಅಂತಲೇ ನೆನ್ಪಿಟ್ಕೊಳ್ಳಿ. Very simple. 4 ತೋರಿಸ್ತೀನಿ, ನೀವೇನು ಈಗಲೇ ಮಾಡೋಕ್ಕೋಗ್ಬೇಡಿ, ಒಬ್ಬರಲ್ಲಿ ನಿಂತ್ಕೊಳ್ಳೋದು ಹಿಂಗೆ ಮಾಡೋಕೆ ರೆಡಿ ಆಗ್ಬಿಟ್ರಲ್ಲ. 4 seconds you have to breathe in, 2 seconds you have to hold the breath within, 6 seconds you have to breathe out, 2 seconds you have to pause. Simple. ಏನದು? 4 ಸೆಕೆಂಡ್ಗಳ ಕಾಲ ನಿಧಾನವಾಗಿ ಉಸಿರನ್ನು ಸೇವಿಸಬೇಕು. ಕೇವಲ 2 ಸೆಕೆಂಡ್ಗಳ ಕಾಲ ಸೇವಿಸಿದ ಉಸಿರನ್ನು ಹಿಡಿದಿಟ್ಟುಕೊಳ್ಳಬೇಕು. 6 ಸೆಕೆಂಡ್ಗಳ ಕಾಲ ನಿಧಾನವಾಗಿ ಉಸಿರನ್ನು ಹೊರಹಾಕಬೇಕು. 2 ಸೆಕೆಂಡ್ಗಳ ಕಾಲ ಉಸಿರನ್ನು ಹಾಗೆ ನಿಲ್ಲಿಸಿರಬೇಕು. ನಾನು ತೋರಿಸ್ತೀನಿ ನಿಮಗೆ, ಡೆಮೋ ಮಾಡಿ ತೋರಿಸ್ತೀನಿ. ನೀವು ಸುಮ್ಮನೆ ಇದ್ದರೆ ಅದು ಕೇಳಿಸುತ್ತೆ, ಗೊತ್ತಾಗುತ್ತೆ ನಿಮಗೆ. ಏನು ಮಾಡಿದೆ? ಡ್ಯಾನ್ಸ್ ಮಾಡಲಿಲ್ಲ. 4-2-6-2 ಬ್ರೀತಿಂಗ್ ಮಾಡಿ ನಾನೇ ಒಂದು ಡ್ಯಾನ್ಸ್ ಮಾಡ್ದಂಗಿತ್ತು ಅಂತಾರೆ ನನಗೆ, ಹಿಂಗೆ ಹಿಂಗೆ ಅಂತಾರೆ Bharatanatyam. No, this was pranayama. ಎಷ್ಟು ಅದ್ಭುತವಾಗಿ ನಿಮ್ಮ ಮನಸ್ಸು ಏಕಾಗ್ರತೆಗೆ ಒಳಗಾಗುತ್ತೆ ಅಂದರೆ I don't have words to explain it. ಇಷ್ಟು ಸರಳವಾಗಿರೋ ಅಭ್ಯಾಸನ ನೀವು ಮಾಡ್ಬೋದಾ? ಈಗ ಬೆನ್ನನ್ನು ನೇರವಾಗಿ ಇಟ್ಕೊಳ್ಬೇಕು ಇದನ್ನು ಮಾಡುವಾಗ, very important. Don't cross your legs, interlock ಮಾಡಬೇಡಿ ಕೈಗಳನ್ನ. ಜಸ್ಟ್ ನಿಮ್ಮ ತೊಡೆ ಮೇಲೆ ಅಥವಾ ಮಂಡೆ ಮೇಲೆ ಕೆಳಮುಖವಾಗಿ ಇಟ್ಕೊಳ್ಳಿ, ಸಾಕು. ಪಾದ ಒಂದ್ರ ಪಾದಕ್ಕೆ ಒಂದು, ನಿಮ್ಮ ಪಾದದ ಪಕ್ಕ ಎರಡು, ಒಂದ್ರ ಪಾದದ ಪಕ್ಕ ಒಂದು ಪಾದನ ಇಟ್ಕೊಳ್ಳಿ, ಸಾಕು. ಬೆನ್ನು ನೇರವಾಗಿ ಇಟ್ಕೊಳ್ಳಿ. ಅಟ್ಲೀಸ್ಟ್ ಇದನ್ನು ಮಾಡುವಾಗ ಬ್ಯಾಕ್ ಸಪೋರ್ಟ್ ಬೇಡ. ಅಜ್ಜಿಯರೇ ಮುಂದೆ ಬನ್ನಿ, ಅಜ್ಜಂದ್ರೆ ಮುಂದೆ ಬನ್ನಿ.